Welcome back to Prasanna Dhanush YouTube channel guys.
Welcome.
So guys, ಏನಪ್ಪ ಮ್ಯಾಟ್ರ್ ಅಂತಂದರೆ, ನಮ್ಮ drone pratap ಅವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡ್ಯಾನ್ಸಿಂಗ್ ಸ್ಟಾರ್ ಅಂತಲೇ ಕರಿಬೋದು, ಪ್ರತು ಅಂತಲೂ ಕರೀತಾ ಇದ್ದೀರಾ ತುಂಬ ಜನ. ಅವರು ನಿಮ್ಮನ್ನ ಮೀಟ್ ಮಾಡೋಕ್ಕೆ ಒಂದು ಜಾಗಕ್ಕೆ ಬರ್ತಾ ಇದ್ದಾರೆ ಸ್ನೇಹಿತರೆ.
ಎಸ್,
ಸೊ ಅದು ಯಾವ ಜಾಗ, ಎಲ್ಲಿ ಅಂತ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ದಯವಿಟ್ಟು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಆ್ಯಂಡ್ ಎಸ್, ಸೊ ಫೈನಲಿ ನಮ್ಮ drone pratap ಅವರು ನಮ್ಮನ್ನು, ಅಂದರೆ ಅವರ ನೆಚ್ಚಿನ ಫ್ಯಾನ್ಸ್, ನಮ್ಮ ನೆಚ್ಚಿನ ಪ್ರತುನು ನೀವು ನೋಡಲಿಕ್ಕೆ ಕೂಡ ಬರ್ಬೋದು. ಎಲ್ಲಿ ಅಂತ ಆ ಜಾಗನ ಹೇಳೋ ರಿವೀಲ್ ಮಾಡೋ ಟೈಮ್ ಬಂದಿದೆ.
ಬೆಂಗಳೂರಲ್ಲಿ ಒಂದು ಕೆಫೆನ ಓಪನ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಅದು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ಸೊ ಯಾವ ಏರಿಯಾ ಅಂತಂದರೆ ಬಿ ಎಲ್ ಲೇಔಟ್ ಅಂತ. ಸೊ ಇದು ಬಂದು ಮಾಗಡಿ ಮೇನ್ ರೋಡ್ ಹತ್ರ, ನಿಯರ್ ಈಸ್ಟ್ ವೆಸ್ಟ್ ಕಾಲೇಜ್ ಹತ್ರ ಇದೆ. ಸೊ ನೀವು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದರೆ drone pratap ಅವ್ರನ್ನ ಮೀಟ್ ಮಾಡ್ಬೋದು. ಎಲ್ಲ ಅಭಿಮಾನಿಗಳು out of district, out of state ಯಾರ್ಯಾರು ಇತ್ತು ಅಂತಂದರೆ, ಔಟ್ ಆಫ್ ಕಂಟ್ರಿಯವರು ತುಂಬ ಇದ್ದಾರೆ, ಯಾರು ಇದ್ದರೆ ಬಂದು ಅಭಿಮಾನಿಗಳು ಮೀಟ್ ಮಾಡ್ಬೋದು drone pratap ಅವ್ರನ್ನ. ಆ್ಯಂಡ್ ನಾಳೆ ಬೆಳಗ್ಗೆ sharp eleven o'clock miss ಮಾಡ್ಕೋಬೇಡಿ. ಬೆಂಗಳೂರವ್ರಿಗಂತೂ ಫುಲ್ ಹಬ್ಬನೇ ಅಭಿಮಾನಿಗಳಿಗೆ. ಸೊ ಹೋಗಿ ಅವ್ರನ್ನ ಮೀಟ್ ಮಾಡೋಂಗಿರೋ ಮೀಟ್ ಮಾಡಿ.
ಎಸ್, ಸೊ ಸ್ನೇಹಿತರೆ, ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತೀರಾ ಅವ್ರನ್ನ ಮೀಟ್ ಮಾಡಬೇಕು ಅಂತ, ಬಟ್ ಅವಕಾಶ ಸಿಕ್ಕಿರಲ್ಲ. ಆ್ಯಂಡ್ ಅವರು ಎಲ್ಲಿರ್ತಾರೆ ಅಂತ ಊರಿಗೆ ಹೋಗಿ ಹುಡ್ಕೊಂಡು ಹೋಗೋಕ್ಕೂ ಆಗಿರಲ್ಲ, ಕೆಲವರಿಗೆ ಟೈಮ್ ಇರಲ್ಲ. ಬಟ್ ಬೆಂಗಳೂರಲ್ಲಿರೋರ್ಗಂತೂ ಫುಲ್ ಖುಷಿನೇ ವಿಚಾರ ಗುರು ಇದು. ಸೊ ಯಾರಾದರೂ ನಿಯರೆಸ್ಟ್ ಯಾರಾದರೂ ಮಾಗಡಿ ರೋಡ್ ಕಡೆ ಇದ್ದೀರಾ, ಇಲ್ಲಾಂದ್ರೆ ತುಂಬ ಜನ ಔಟ್ ಆಫ್ ಎಲೆಕ್ಟ್ರಾನಿಕ್ ಸಿಟಿನೂ ವೈಟ್ ಫೀಲ್ಡಿಂದನೂ ಬರೋರು ತುಂಬ ಜನ ಇರ್ತೀರಾ.
ಎಸ್
ಸೊ ಅವರು ಈ ಕಡೆ ಬಂದರೆ ನೀವು ಅವ್ರನ್ನ ಮೀಟ್ ಮಾಡ್ಬೋದು ಆ್ಯಂಡ್ ಅವ್ರ ಜೊತೆ ಮಾತಾಡ್ಬೋದು ಆ್ಯಂಡ್ ಅವ್ರ ಜೊತೆ ಸೆಲ್ಫಿ ಕೂಡ ತೊಗೊಬೋದು ಸ್ನೇಹಿತರೆ. ಸೊ ದಯವಿಟ್ಟು ಬನ್ನಿ. ತುಂಬ ಜನ ದಯವಿಟ್ಟು ಪ್ರತಾಪ್ನ ಸಪೋರ್ಟ್ ಮಾಡೋರು ಇರ್ತೀರಾ, ಅವ್ರ ಅಭಿಮಾನಿಗಳು ಕೂಡ ತುಂಬ ಜನ ಇರ್ತೀರಾ. ಸೊ ಯಾರಾದರೂ ಅವ್ರನ್ನ ಮೀಟ್ ಮಾಡಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ನೀವು ಈ ಮಾಗಡಿ ರೋಡ್ಗೆ ಬಂದು ಅವ್ರನ್ನ ಮೀಟ್ ಮಾಡೋಕ್ಕೆ ಬರ್ಬೋದು.
ಎಸ್ ಆ್ಯಂಡ್ ಅಡ್ರೆಸ್ಗಳಿಗೆ ಏನು ತಲೆ ಕೆಡಿಸ್ಕೊಬೇಡಿ. ಗೂಗಲ್ ಮ್ಯಾಪಲ್ಲಿ ಈಸ್ಟ್ ವೆಸ್ಟ್ ಕಾಲೇಜ್ ಅಂತ ಹಾಕಿದ್ರೆ ಸಾಕು, ನಿಮಗೆ ಕರ್ಕೊಂಡೋಗಿ ಆ ಕಾಲೇಜ್ ಹತ್ರನೇ ಬಿಡುತ್ತೆ. ಕಾಲೇಜ್ ನಿಯರ್ ಬೈಯೇ ಇರೋದು ಆ ಸ್ಟೋರು.
ಎಸ್, ಸೊ ಸ್ನೇಹಿತರೆ, ಯಾರಾದರೂ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ದಯವಿಟ್ಟು ನಾಳೆ ಬಂದು ಹನ್ನೊಂದು ಗಂಟೆಗೆ ಮೀಟ್ ಮಾಡ್ಬೋದು. ಅವರು ಒಂದು ಫುಡ್ ಕೆಫೆನ ಓಪನ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸೊ ಅಲ್ಲಿ ಓಪನ್ ಮಾಡಿದ ಇನಾಗ್ರೇಷನ್ ಆಗಿದ ತಕ್ಷಣನೇ ಮೇ ಬಿ ಅವರು ನಿಮಗೆ ಟ ಸ್ವಲ್ಪ ಮಾತಾಡೋಕ್ಕೂ ಟೈಮ್ ಕೊಡ್ತಾರೆ ಅಂತ ಅನ್ಕೊಂತೀವಿ. ಆ್ಯಂಡ್ ನೀವು ಸೆಲ್ಫೀಸ್ ಕೂಡ ತೊಗೊಬೋದು. ಆ್ಯಂಡ್ ತುಂಬ ಜನ ಮೀಟ್ ಮಾಡೋರು ಇರ್ತೀರಾ ಗೊತ್ತಿದೆ. ಸೊ ಆ್ಯಂಡ್ ಬಂದು ಮೀಟ್ ಮಾಡ್ಬೋದು. ಹೊಸಪೇಟೆಗೆ ಹೋಗಿದ್ರು ರೀಸೆಂಟಾಗಿ, ನಿಮ್ಗೆ ಗೊತ್ತೇ ಇದೆ, ಸೀರಿಯಲ್ಸ್ ಅಂತೆ ಅನ್ನೋ ಪ್ರೋಗ್ರಾಮ್ನ ನಡ್ಸ್ಕೊಡೋಕ್ಕೆ. ಸೊ ಅವರು ಕೂಡ ಇದ್ರು. ತುಂಬ ಜನ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಬಂದಿದ್ರು. ನಮ್ಮ ಕಾರ್ತಿಕ್ ಅವರಿದ್ರು, ತುಕಾಲಿ ಸಂತೋಷ್ ಅವರಿದ್ರು, ಸಂಗೀತ ಅವರಿದ್ರು, ವಿನಯ್ ಅವರಿದ್ರು. ಸೊ ಆ್ಯಂಡ್ ನಮ್ಮ ಪ್ರತುನು ಕೂಡ ಇದ್ದರು. ಸೊ ಇವಾಗ ಕೂಡ ನೀವು ತುಂಬ ಜನ ಅಲ್ಲಿ ಅಭಿಮಾನಿಗಳು ಅವ್ರನ್ನ ಕಣ್ ತುಂಬಿಕೊಂಡು ಅವ್ರನ್ನ ನೋಡಿ ಖುಷಿ ಪಟ್ಟಿದ್ದಾರೆ. ಆ್ಯಂಡ್ ಇವಾಗೂ ಕೂಡ ನೀವು ಬಂದು ಕೂಡ ನಮ್ಮ ಪ್ರತುನ ನೋಡ್ಬೋದು. ಇಲ್ಲಿ ತುಂಬ ಜನ ಫ್ಯಾನ್ಸ್ಗಳು ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ಗೊತ್ತು. ಸೊ ದಯವಿಟ್ಟು ಯಾರ್ಯಾರು ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ರೆ, ನಾಳೆ ಯಾವ್ದಾರ ಪ್ಲ್ಯಾನ್ ಇದ್ದರೆ ಕ್ಯಾನ್ಸಲ್ ಮಾಡ್ಕೊಂಡು ಮಾಡ್ಕೊಬೋದು. ಸೊ ಬಂದು ನಮ್ಮ ಪ್ರತುನ ಮೀಟ್ ಮಾಡ್ಬೋದು.
ಆ್ಯಕ್ಚುಲಿ ಸಂಡೇಸ್ ಮಾಡಿದ್ದಿದ್ರೆ ಇನ್ನೂ ಜಾಸ್ತಿ ಜನ ಅಭಿಮಾನಿಗಳು ಬರೋಕ್ಕೆ ಚಾನ್ಸಸ್ ಜಾಸ್ತಿ ಇರ್ತಿತ್ತು.
ಹೌದು,
ಯಾಕಂದರೆ ಇದು ವೀಕ್ ಡೇಸು, ಬರೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅಂದರೂ ತೀರಾ ಕ್ಲೋಸ್ ಅಭಿಮಾನಿಗಳು ಯಾರಾದರೂ ಇತ್ತು ಅಂತಂದರೆ ಹೋಗಿ ಮೀಟ್ ಮಾಡ್ಬೋದು. ಆ್ಯಂಡ್ ನೀವು ಯಾವ ಏರಿಯಾಯಿಂದ ಹೋಗಿ ಮೀಟ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾವ ಡಿಸ್ಟಿಕ್ಕಿಂದ ಬರ್ತಾ ಇದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ನೋಡಿದ್ರಿ ಲಾಸ್ಟ್ ವೀಕ್ ಗಿಚ್ಚಿ ಗಿಲಿಗಿಲ್ಲಂತೂ ನಮ್ಮ ಪ್ರತು ಕಾಣಿಸ್ಕೊಳ್ಳಿಲ್ಲ. ಸೊ ತುಂಬ ಬೇಜಾರಾಯಿತು. ತುಂಬ ಅಭಿಮಾನಿಗಳು ಕೂಡ ನಿಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ವ್ಯಕ್ತಪಡಿಸಿದ್ರಿ, ಹೌದು ಅವ್ರು ಬಂದಿಲ್ಲ ಅಂತ ಬೇಜಾರಾಯಿತು. ಆ್ಯಂಡ್ ತುಂಬ ಜನ ನೋಡೋಕ್ಕೆ ಹೋಗಿಲ್ಲ ಪ್ರತು ಬಂದಿಲ್ಲ ಅಂತ. ಆ್ಯಂಡ್ ಇನ್ಫಾರ್ಮೇಷನ್ ಬಂದ ತಕ್ಷಣವೇ.
ಎಸ್
ಬಟ್ ಇವಾಗ ಇಲ್ಲಿ ಬರ್ತಾ ಇದ್ದಾರೆ, ನೋಡೋರು ನೋಡ್ಬೋದು. ಬಟ್ ನೆಕ್ಸ್ಟ್ ವೀಕು ಬರ್ತಾರಾ ಬರಲ್ವಾ ಅಂತ ಫಿಫ್ಟಿ ಫಿಫ್ಟಿ ಕನ್ಫರ್ಮೇಷನಲ್ಲಿ ಇದೆ. ಬಟ್ ಬರ್ಬೋದು ಅಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ನಮ್ಮ ಎಲ್ಲರ ಆಶಯನೂ ಅದೇನೇ ಆಗಿರುತ್ತೆ.
ಆಶಯ
ಸೊ drone pratap ಅವರು ಬಂದು ನಮ್ಮನ್ನು ಕೂಡ ರಂಜಿಸಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಸೊ ಆ್ಯಂಡ್ ನೋಡೋಣ, ಅವ್ರ ಕಮೆಂಟ್ ಬಾಕ್ಸಲ್ಲೂ ನೀವು ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಫಾಲೋ ಮಾಡ್ತಿದ್ರೆ ದಯವಿಟ್ಟು ಅವ್ರ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕೂಡ ತಿಳಿಸಿ. ಸೊ ಬನ್ನಿ ಸರ್, ವಾಪಸ್ ಬನ್ನಿ ಅಂತ ಮೇ ಬಿ ಅವ್ರು ಬರ್ಬೋದೇನೋ.
ರಿಕ್ವೆಸ್ಟ್ ಮಾಡ್ಕೋಬೋದು, ಮಾಡ್ಕೊಳ್ಳೋಗಿದೆ.
ಎಸ್, ಸೊ ಗೈಸ್ ನೋಡೋಣ. ಸೊ ಇನ್ ಕೇಸ್ ಏನಾದರೂ ನಾಳೆ ಯಾರಾದರೂ ನೋಡಬೇಕು, ಬೆಂಗಳೂರಲ್ಲಿ ಇರೋರೆಲ್ಲ ನಿಯರೆಸ್ಟಲ್ಲಿ ಯಾರು ಇದ್ದೀರಾ ಮಾಗಡಿ ರೋಡ್ ಕಡೆ ಬಂದು ಅವ್ರನ್ನ ಮೀಟ್ ಕೂಡ ಮಾಡ್ಬೋದು ಆ್ಯಂಡ್ ಅವ್ರ ಜೊತೆ ಫೋಟೋಸ್ ಕೂಡ ತೊಗೊಬೋದು.
Sharp eleven o'clock grand opening ಇದೆ, ಮಿಸ್ ಮಾಡ್ಕೋಬೇಡಿ.
ಎಸ್,
ಸೊ ಈಗ ಬೆಂಗಳೂರಲ್ಲಿ ಇದೇ ಫಸ್ಟ್ ಟೈಮ್ ಅವ್ರು ಗ್ರ್ಯಾಂಡ್ ಓಪನಿಂಗ್ ಸೆರೆಮನಿಗೆ ಬರ್ತಾ ಇರೋದು.
ಹೌದು. ಸೊ ಇದಕ್ಕೂ ಮುಂಚೆ ಅವ್ರ ಶಾಪ್ ಓಪನಿಂಗ್ಗೆಲ್ಲ ಬಂದಿಲ್ಲ, ಬಟ್ ಇವಾಗ ಬರ್ತಾ ಇದ್ದಾರೆ.
ಎಸ್,
ಸೊ let see that ನಾಳೆ ಯಾರು ಎಷ್ಟು ಜನಕ್ಕೆ ಎಷ್ಟು ಗಂಟೆಗೆ ಬರ್ತಾರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾವ ಕಡೆಯಿಂದ ಯಾವ ಏರಿಯಾಯಿಂದ ಬರ್ತಾ ಇದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ಯಾರ್ಯಾರು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ. ಆದಷ್ಟು drone pratap ಅಭಿಮಾನಿಗಳಿಗೆ ಈ ವಿಡಿಯೋನ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ, ಅವರು ಎಲ್ಲಿ ಬರ್ತಾ ಇದ್ದಾರೆ ಅಂತ. ಆ್ಯಂಡ್ ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ಸೊ ಈ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಬೋದು ನೀವು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.